ನೀಡ್ಸ್ ವರ್ಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸದ್ಯಕ್ಕೆ ಮಾರ್ಕೆಟ್ನಲ್ಲಿ 7000 mAh battery capacity ಇರತಕ್ಕಂಥ ಮೊಬೈಲ್ ಫೋನ್ಗಳು ಭಾರಿ ಸದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು 15ರಿಂದ 20,000 ರೂಪಾಯಿ ಬಜೆಟ್ನಲ್ಲಿ ಒಂದು ಒಳ್ಳೆ ಸ್ಮಾರ್ಟ್ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಅದರಲ್ಲೂ ನೀವು ಜಾಸ್ತಿ ಬ್ಯಾಟ್ರಿಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಅಂತಂದರೆ, 7000 mAhಗಿಂತ ಹೆಚ್ಚಿನ ಒಂದು ಬ್ಯಾಟ್ರಿ ಕೆಪಾಸಿಟಿ ಇರತಕ್ಕಂಥ 5 ಮೊಬೈಲ್ ಫೋನ್ಗಳ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ನಮ್ಮ ಲಿಸ್ಟಲ್ಲಿ ಮೊದಲನೇದಾಗಿ Oppo K13 5G ಅಂತ ಹೇಳ್ಬೋದು. ಬರೋಬ್ಬರಿ 7000 mAh battery capacity ಇರ್ತಕ್ಕಂಥ ಈ ಮೊಬೈಲ್ ಫೋನ್ ಬೆಲೆ ನಿಮಗೆ ಒಂದು 17,000 ರೂಪಾಯಿ ಬಜೆಟ್ನಲ್ಲಿ ಸಿಗ್ತಾ ಇರುವಂಥದ್ದು. ಏನೆಲ್ಲ ಸ್ಪೆಸಿಫಿಕೇಶನ್ ಸಿಗ್ತಾ ಇದೆ ಈ ಫೋನಲ್ಲಿ ಅಂತ ನೋಡೋದಾದ್ರೆ, ಇಲ್ಲಿ ನಮಗೆ 8 GB variant ಮತ್ತು 128 GB storage ಇರ್ತಕ್ಕಂಥ ಒಂದು ಮೊಬೈಲ್ ಫೋನ್ ಸಿಗ್ತಾ ಇರುವಂಥದ್ದು. ಇಲ್ಲಿ ನಮಗೆ 6.67 ಇಂಚಸ್ನ ಒಂದು ಡಿಸ್ಪ್ಲೇ ಸಿಗ್ತಾ ಇದೆ. 50 MP ಕ್ಯಾಮ್ರಾದೊಂದಿಗೆ ಬರ್ತಾ ಇರುವಂಥದ್ದು. 7000 mAh ಬ್ಯಾಟ್ರಿಯೊಂದಿಗೆ ಸ್ನ್ಯಾಪ್ಡ್ರ್ಯಾಗನ್ 6 Gen 4 processor ಕೊಡ್ತಾ ಇದ್ದಾರೆ. 80 ವ್ಯಾಟ್ನ ಒಂದು ಸೂಪರ್ ವೂಕ್ ಚಾರ್ಜರ್ ಸಹಿತ ಬರ್ತಾ ಇರುವಂಥದ್ದು. ಈ ಬಜೆಟಲ್ಲಿ ಏನಾದರೂ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಅದು 7000 mAh battery capacity ನೋಡ್ತಾ ಇದ್ದೀರಾ ಅಂತಂದರೆ, ಈ ಮೊಬೈಲ್ ಫೋನ್ ಸಹಿತ ನೀವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಮೊಬೈಲ್ ಫೋನ್ ಬಂದ್ಬಿಟ್ಟು Realme P4 5G ಅಂತ ಹೇಳ್ಬೋದು. ತುಂಬ ಜನರಿಗೆ ಮೊಬೈಲ್ ಫೋನ್ ಬಗ್ಗೆ ಐಡಿಯಾ ಇರುತ್ತೆ. ತುಂಬ ಒಂದು ಒಳ್ಳೆ ಲುಕ್ ಇರ್ತಕ್ಕಂಥ, ಡಿಸೈನ್ ಇರ್ತಕ್ಕಂಥ ಮೊಬೈಲ್ ಫೋನ್ ಇದು. ನಿಮ್ಮ ಬಜೆಟ್ ಏನಾದರೂ 15ರಿಂದ 20,000 ರೂಪಾಯಿದಲ್ಲಿ ಇತ್ತು ಅಂತಂದರೆ, ಇದನ್ನ ಸಹಿತ ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಎರಡು ವೇರಿಯಂಟಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ. ಒಂದು 6 GB variant ಇದೆ, ಇನ್ನೊಂದು 8 GB variant ಇದೆ. 8 GB variant ನಿಮಗೆ ಒಂದು 20,000 ರೂಪಾಯಿ ಬಜೆಟ್ನಲ್ಲಿ ಸಿಗ್ತಾ ಇದೆ. ಇನ್ ಕೇಸ್ ನೀವು ಏನಾದರೂ ಆಫರಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಸಹಿತ ಸಿಗ್ತಾ ಇರುವಂಥದ್ದು. ಈ ಮೊಬೈಲ್ ಫೋನಲ್ಲಿ ನಿಮಗೆ ಬರೋಬ್ಬರಿ 7000 mAh battery capacity ಸಿಗ್ತಾ ಇದೆ. 50 MP camera ಸಿಗ್ತಾ ಇದೆ. ಜೊತೆಗೆ MediaTek Dimensity 7400 processor ಇರೋದ್ರಿಂದ ಗೇಮಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ ಇದೊಂದು ಉತ್ತಮವಾದ ಮೊಬೈಲ್ ಫೋನ್ ಅಂತ ಹೇಳ್ಬೋದು. ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಇನ್ನು next mobile phone Redmi 15 5G ಅಂತ ಹೇಳ್ಬೋದು. ನಿಮ್ಮ ಬಜೆಟ್ ಏನಾದರೂ ಎಕ್ಸಾಕ್ಟ್ ಆಗಿ 15,000 ರೂಪಾಯಿ ಇತ್ತು, ಈ ಸೆಗ್ಮೆಂಟ್ ಅಲ್ಲಿ ಅತಿ ದೊಡ್ಡದಾದ ಡಿಸ್ಪ್ಲೇ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದನ್ನ ಸಹಿತ ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಹೌದು, ಬರೋಬ್ಬರಿ 6.9 ಇಂಚಸ್ನ ಒಂದು ದೊಡ್ಡದಾದ ಡಿಸ್ಪ್ಲೇ ಒಂದಿಗೆ ಬರ್ತಾ ಇದೆ. ಬರೋಬ್ಬರಿ 144 ಹರ್ಟ್ಸ್ ರಿಫ್ರೆಶ್ ರೇಟ್ ಒಂದಿಗೆ ಕೊಡ್ತಾ ಇದ್ದಾರೆ. ಆಮೇಲೆ ಈ ಮೊಬೈಲ್ ಫೋನ್ ನಮಗೆ ಬರೋಬ್ಬರಿ 7000 mAh battery capacity ಸಹಿತ ಸಿಗ್ತಾ ಇರುವಂಥದ್ದು. ಆಮೇಲೆ ಇಲ್ಲಿ ನಮಗೆ 18 ವ್ಯಾಟ್ನ ಒಂದು ರಿವರ್ಸ್ ಚಾರ್ಜಿಂಗ್ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. 50 MP camera ಒಂದಿಗೆ ಬರ್ತಾ ಇರುವಂಥದ್ದು. ಈ ಮೊಬೈಲ್ ಫೋನ್ ಬೆಲೆ ಬಂದ್ಬಿಟ್ಟು ಕೇವಲ ನಿಮಗೆ 15,000 ರೂಪಾಯಿ ಬಜೆಟಲ್ಲಿ ಸಿಗ್ತಾ ಇದೆ. ಈ ಬಜೆಟಲ್ಲಿ ಒಂದು ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಆರಾಮಾಗಿ ಇದನ್ನು ಸಹಿತ ನೀವು ಕನ್ಸಿಡರ್ ಮಾಡ್ಬೋದು. ಇನ್ನು next mobile phone iQOO Z10 5G ಅಂತ ಹೇಳ್ಬೋದು. ನಿಮ್ಮ ಬಜೆಟ್ ಏನಾದರೂ 20ರಿಂದ 25,000 ಆಸ್ಪಾಸಿನಲ್ಲಿ ಇತ್ತು ಅಂತಂದ್ರೆ ಈ ಮೊಬೈಲ್ ಫೋನ್ ನೀವು ಆರಾಮಾಗಿ ಕನ್ಸಿಡರ್ ಮಾಡ್ಕೊಳ್ಬೋದು. ಎರಡು ವೇರಿಯಂಟಲ್ಲಿ ಲಾಂಚ್ ಮಾಡಿದ್ದಾರೆ. ಒಂದು 8 GB variant ಇದೆ, ಇನ್ನೊಂದು 12 GB variant ಇದೆ. ಈ ಒಂದು ಬಜೆಟ್ನಲ್ಲಿ ಅತಿ ಹೆಚ್ಚು ಬ್ಯಾಟ್ರಿ ಕೆಪಾಸಿಟಿ ಇರತಕ್ಕಂಥ ಮೊಬೈಲ್ ಫೋನ್ ಇದು. ಬರೋಬ್ಬರಿ 7300 mAh battery ಕೆಪಾಸಿಟಿಯೊಂದಿಗೆ ಬರ್ತಾ ಇದೆ. ಜೊತೆಗೆ 19 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಇಲ್ಲಿ ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಮಗೆ ಸ್ನ್ಯಾಪ್ಡ್ರ್ಯಾಗನ್ 7s Gen 3 processor ಸಿಗ್ತಾ ಇರುವಂಥದ್ದು. ಆಮೇಲೆ ಕ್ವಾಡ್ ಕರ್ವ್ಡ್ ಅಮೋಲೆಡ್ ಡಿಸ್ಪ್ಲೇ ಒಂದಿಗೆ ಬರ್ತಾ ಇರೋದ್ರಿಂದ ಮೊಬೈಲ್ ಫೋನ್ ಸಖತ್ತಾಗಿರ್ತಕ್ಕಂಥ ಡಿಸೈನ್ ಒಂದಿಗೆ ಬರ್ತಾ ಇದೆ. ಇದರ ಒಂದು ಬೆಲೆ ಬಂದ್ಬಿಟ್ಟು ನಿಮಗೆ ಒಂದು 25ರಿಂದ 30,000 ರೂಪಾಯಿ ಆಸ್ಪಾಸ್ನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಎರಡು ವೇರಿಯಂಟ್ನ ಬೆಲೆ ನೋಡೋದಾದ್ರೆ. ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲಿ ಚೆಕ್ ಮಾಡ್ಕೊಂಡು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಮೊಬೈಲ್ ಫೋನ್ ಬಂದ್ಬಿಟ್ಟು Vivo T4 5G ಅಂತ ಹೇಳ್ಬೋದು. ನಿಮ್ಮ ಬಜೆಟ್ ಏನಾದರೂ 20ರಿಂದ 25,000 ಆಸ್ಪಾಸ್ನಲ್ಲಿ ಇತ್ತು ಅಂತಂದ್ರೆ ಇದನ್ನ ಸಹಿತ ನೀವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು.
ಇಲ್ಲಿ ನಮಗೆ ಬರೋಬ್ಬರಿ 7300 mAh battery capacity ಇರ್ತಕ್ಕಂಥ ಮೊಬೈಲ್ ಫೋನ್ ಸಿಗ್ತಾ ಇದೆ. ಎರಡು ವೇರಿಯಂಟ್ ಲಾಂಚ್ ಮಾಡಿದ್ದಾರೆ. ಒಂದು 8 GB variant ಇದೆ, ಇನ್ನೊಂದು 12 GB variant ಇದೆ. ಅಷ್ಟೇ ಅಲ್ಲದೆ Snapdragon 7s Gen 3 processor ಕೊಟ್ಟಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ಗೇಮಿಂಗಿಗೆ, ಡೇ ಟು ಡೇಸ್ಗೆ ಮಲ್ಟಿ ಟಾಸ್ಕಿಂಗ್ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದನ್ನು ಸಹಿತ ನೀವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸಲ ಚೆಕ್ ಮಾಡಿ. ಇನ್ ಕೇಸ್ ನೀವೇನಾದರೂ ಈ ಮಂತಲ್ಲಿ ಮೊಬೈಲ್ ಫೋನ್ಗಳನ್ನು ಪರ್ಚೇಸ್ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ 23ವರೆಗೂ, ಸೆಪ್ಟೆಂಬರ್ 23ವರೆಗೂ ವೇಟ್ ಮಾಡಿ. ಅಮೆಜಾನಲ್ಲಿ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಒಂದು ಸೇಲ್ ನಡೀತಾ ಇರುವಂಥದ್ದು. ಒಂದು ಒಳ್ಳೆ ಒಂದಿಷ್ಟು ಆಫರ್ಗಳು ಸಿಗ್ತಾ ಇದೆ. ಬರೋಬ್ಬರಿ 2000ದಿಂದ 3000 ರೂಪಾಯಿವರೆಗೂ ನಿಮಗೆ ಡಿಸ್ಕೌಂಟ್ ಸಹಿತ ಸಿಗುತ್ತೆ. ವೇಟ್ ಮಾಡಿ ಮೊಬೈಲ್ ಫೋನ್ ತೊಗೊಂಡ್ರಿ ಅಂತಂದರೆ ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಎಲ್ಲ ಒಂದು ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಚೆಕ್ ಮಾಡ್ಕೊಂಡು ಆರಾಮಾಗಿ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching, take care.